ಮತ್ತೆ ಗೆಳೆಯರೇ, ಎಲ್ಲರೂ ಆರಾಮಾಗಿ ಇದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ಹೊಸ ವೀಡಿಯೋ. ಯಾವ ಹೊಸ ವೀಡಿಯೋ ಅಂತ ಏನಿಲ್ಲ, ಆನೆ ಇಲ್ಲೇ ಬಿಟ್ಬಿಟ್ಟು ಇಲ್ಲೇ ಮೇಯ್ತಾ ಇದೆಯಲ್ಲ ಅಂದ್ಕೊಂಡು ನಾವು ಸುಮ್ಮನೆ ಇದ್ದೋ. ನಮ್ಮ ಆನೆ ಯಾವ ಜಾಗದಲ್ಲಿ ಇದೆ ಅಂತ ನಾವು ಹುಡುಕಾಡಿ ಹುಡುಕಾಡಿ ಸಾಕಾಯ್ತು. ಏನು ಎಂತಂತ ನೋಡಿದ್ರೆ ಕೊನೆಗೆ ನಮ್ಮ ಆನೆ ಎಲ್ಲಿದೆ ಅಂತ ನೀವು ನೋಡ್ಬಿಟ್ರೆ ಶಾಕ್ ಆಯ್ತೀರಾ. ನಮಗೂ ಏನಪ್ಪ ಹಿಂಗಾಗೋಯ್ತಲ್ಲಪ್ಪ, ನಮ್ಮ ಆನೆ ಎಲ್ಲಪ್ಪ, ಸೌಂಡ್ ಮಾತ್ರ ಕೇಳಿಸ್ತಾ ಇತ್ತು, ಆನೆ ಕಾಣ್ತಾ ಇತ್ತಿಲ್ಲ. ಏನು ಎಂತಂತ ನೋಡಿದ್ರೆ ಎಲ್ಲಿದ್ದಾನೆ ಗೊತ್ತಾ ನಮ್ಮ ಆನೆ? ಅಯ್ಯಯ್ಯಪ್ಪ, ನೋಡೋಣ ಬನ್ನಿ ಇವಾಗ ಕೊನೆ ಗಂಟನ ವಿಡಿಯೋ ನೋಡಿ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತೆ ಗೆಳೆಯರೇ, ನೋಡ್ತಾ ಇರ್ಬೋದು, ಇದು ನಮ್ಮ ಕಾಡು, ಇದು ನಾವು, ನಮ್ಮ ಆನೆ. ಇಲ್ಲಿ ನೋಡಿ, ಟ್ರಂಚು ಒಳಗೆ ನೋಡ್ತಾ ಇದ್ದೀರಾ. ಆನೆಗಳು ಟ್ರಂಚ್ ದಾಟಲ್ಲ, ಟ್ರಂಚಲ್ಲಿ ಹೋಗಲ್ಲ ಅಂತ ಹೇಳ್ತೀರಾ. ಇದು ಒಂದು 10 ಅಡಿ ಮೇಲೆ ಇದೆ, ಒಂದು 12 15 ಅಡಿ ಇರ್ಬೋದು. ಇಂಥ ಒಂದು ಟ್ರಂಚಲ್ಲಿ ಇಳಿದು ಅದರಲ್ಲೇ ಮೇಯ್ಕೊಂಡು ಹಂಗೆ ಸರ್ವೆ ಮಾಡ್ಕೊಂಡು ಹಂಗೆ ಹೋಯ್ತಾವನೆ. ನಾವು ಅಲ್ಲಿದ್ದೋ ಎಲ್ಲಂತ ನೋಡ್ತಾ ಇದ್ರೆ ನಮ್ಗೆ ಗೊತ್ತಾಯ್ತು ಇವ್ನು ಇಂಥ ಕೆಲಸ ಮಾಡ್ತಾವನೆ ಅಂತ. ಈ ಕಡೆ ನೋಡಿದ್ರೆ ಊರು, ಈ ಕಡೆ ನೋಡಿದ್ರೆ ಕಾಡು. ಆ ಕಾರಣದಿಂದ ನೋಡಿ ಏನು ಮಾಡ್ತಾವನೆ ಅಂದರೆ ಟ್ರಂಚಲ್ಲೇ ಇದು ಮಾಡ್ಕೊಂಡು ಹೋಯ್ತವನೆ, ಮೇಯ್ಕೊಂಡು ಹೋಯ್ತಾ ಇದ್ದಾನೆ. ಹೇಯ್, ಎಲ್ಲೇ ಹೋಯ್ತಾರ ತಾನೆ? ಅಯ್ಯಯ್ಯಯ್ಯಯ್ಯೋ, ಈ ಥರ ಎಲ್ಲ ಆಗ್ತಾ ಇರ್ತದೆ. ನೋಡ್ತಾ ಇರ್ಬೋದು ಟ್ರಂಚು ಒಳಗೆ ಈಸಿಯಾಗಿ, ಟ್ರಂಚು ಒಳಗೆ ನೋಡಿ ಎಷ್ಟಡಿ ಇದೆ ಟ್ರಂಚು. ಆ ಟ್ರಂಚಲ್ಲಿ ಈಸಿಯಾಗಿ ಇಳಿದು ಬಿಟ್ಟು ಈಸಿಯಾಗಿ ಹತ್ಕೊಂಡು ಹೋಗೋಷ್ಟು ಬುದ್ಧಿವಂತ ನಮ್ಮ ಆನೆ. ತುಂಬ ತರಲೆ ನನ್ನ ಮಗ ಇವನು. ಇವನು ಮಾಡೋ ಕೆಲಸದಿಂದ ಇದನ್ನ ಎಲ್ಲಾದರೂ ಊರವ್ರು ನೋಡ್ಬಿಟ್ರೆ ನಮಗೆ ಎಕ್ಕ ಮುಖ ಬೈದಾಕ್ಬಿಡ್ತಾರೆ. ಏನು ನೀವು ಕೆಲಸ ಮಾಡ್ತೀರಾ, ಆನೆನ ಎಲ್ಲೆಲ್ಲಿ ಬಿಡ್ತೀರಾ, ಹಿಂಗೆ ಹಿಂಗೆ ಅಂತ. ಇವನ ಜೊತೆನೇ ಇದ್ದರು ಇವನು ಮಾಡೋ ಕೆಲಸ ನೋಡಿದ್ರೆ ಸೂಪರಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ. ಕವಡಿಗ, ಏ ಕವಡಿಗ, ಯಾನ ಮಾಡೋ ಕವಡಿಗ ಈಗ ಕರೆದು ಹೋಗೋದಲ್ಲ, ಬಾ. ಹೇಯ್, ಎಂತ ಮಾಡ್ತಾ ಇದೆ? ಹಾಂ, ಅಯ್ಯೋ, ಒಳ್ಳೆ ಕೆಲಸ ಮಾಡ್ತಿದ್ದೀನಿ ನೋಡಿ. ಯಾವ ಒಂದು ಸ್ಥಿತಿ. ಏನ ಕವಡಿಗ ಬಿಚ್ಚಾಕಲ್ಲ ಕಾವಡಿಗ? ಹಾಂ, ಇದರ್ನ ಇಡೀ ಅವ್ನು ಬೇಡಿ ಬಿಚ್ಚಬೇಕು ಇವಾಗ. ಹಿಂಗೆ ಬೇಡಿ ಬಿಚ್ಚಿಬಿಟ್ಟು ನನಗೆ ಕರ್ಕೊಂಬರ್ಬೇಕು. ಆಯ್ತಾ? ಬಾಪ ಅಲ್ಲಿ, ಬಲ್ಲಿ ಸೈ ಚಲ ಸೈ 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 ಲೇ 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 ಸೈ ಸೈ ಲೇ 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 ಲಾ ಬಲ್ಲಿ ಲಾ ಸೈ ಲೇ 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 ಲಾ ಉದ್ದರೆ ಲಾ ಲಾ ಲಾ, ಹೊತ್ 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 ಹೊತ್. ಬಾಹುಬಲಿ ಮೂವಿಲೇ ಹೋದಂಗೆ ಅಂತ ಅನ್ಕೋಬೇಡಿ. ಕೆಳಗೆ ಇಳಿಬೇಕಲ್ಲ, ಲ್ಯಾಂಡ್ ಮಾರ್ಕ್ ಹಂಗೆ ಕೆಳಗೆ ಇಳಿತಾ ಇರೋದು ಇವಾಗ. ಜೈ ಬಜರಂಗಿ. ನೋಡ್ತಾ ಇರ್ಬೋದು ಈ ಟ್ರಂಚಲ್ಲಿ ನಮ್ಮನ್ನ ಯಾವ ಪರಿಸ್ಥಿತಿಯಲ್ಲಿ ಮಾಡೋ ನಮ್ಮ ಆನೆ. ಏ ಯಾರೇ ಆನೆ, ನೀ ಮಾಡೋ ಕೆಲ್ಸ ಇನ್ಯಾನ ನಮ್ಮ ಇದು ಇನ್ನು ಎಷ್ಟ ಇದ್ ಮಾಡಕ್ಕೆ ಬಾಲಿ. ನನಗೆ ಎಲ್ಲೂ ಕಾಟ್ಲು ಎಲ್ಲೂ ಊಟ ಸಿಕ್ಕಿತಿಲ್ಲ, ಎಲ್ಲೂ ಊಟ ಕಾಣಿ. ಇನ್ನದು ಟ್ರಂಚು ಟ್ರಂಚು ಒಳಗೆ ತಿನ್ನಿ, ಟ್ರಂಚು ಒಳಗೆ, ಟ್ರಂಚು ಒಳಗೆ ಏನಪ್ಪ ಅದಕ್ಕೆ ಅಲ್ಲಿ ಈ ತರ ಎಲ್ಲ ಆಗ್ತಾ ಇರ್ತದೆ ಅವಾಗ ಅವಾಗ. ಮೇಲೆ ಹಚ್ಚಿ ಬಿಡು. ಇವನ ಹೆಸರು ಬಂದು ಇನ್ನು ಟ್ರಂಚ್ ಆನೆ ಅಂತ ಹಾಕ್ಬಿಡೋಣ. ಟ್ರಂಚ್ ವಿನಾಯಕ ಇವನು. ತಿಳಿ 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 ಎತ್ತು ಈಗ ಮೇಲೆ ಹಾಕಿ. ಎತ್ತಂದ್ರೆ ಸ್ವಾಮಿ ಮಾಡಿ ಏನಕ್ಕ ಅವಡೀಗ ಏನ ಮಾಡೋದೀಗ?
<laughs>
ಎತ್ತಿ ನನ್ನ ತಡಂಗಿದು ಸರಿ ಹಿಂಗೆ ಬರ್ರಿ ಚೈನ್ರಿ.
ಹಿಂಗೆ ಈಗ.
ಏಯ್ ವಿಡಿಯೋ ಮಾಡಬಾರ್ದು ನಿಂಗೆ ಕಟ್ ಮಾಡ್ತಿದಾರ್ಯಾ? ನಿಂಗ ಎಂತ ಜನ ನಿಂಗ ಮಾಡಿದ್ರ್ಯಾ?
ಇದನ್ನೇ.
ಹೋಗ್ಯಾ ಅದಲ್ಲೇ ಇರಲಿ, ಹಿಂದೆ ಬಂದು ಎತ್ಕೊಡ್ರತ್ತು ಅಲ್ಲೇ ಇರಲಿ, ಬರ್ತೀನಿ. ವಿಡಿಯೋ ಒಂದು ಮಾಡಿ ಸಾಕು. ಮಾಡಿದ್ರ್ಯಾ?
ಹ್ಞೂ.
ಹೆಂಗಿದ್ರೆ ಬೈಟ್ ಕಡ ಹಾಕಲ್ಲ. ಇಲ್ಲಿ ಚಂದ ಬೇಕಲ್ಲ ಇಲ್ಲಿ.
ಹ್ಞೂ. ಬೈಟಿ ಒಂದು ಉಣ್ಣವನು.
ಹಾಂ.
ಅಲ್ಲೇ ಬರಕನ.
ಹಿಂಗೆ ಹಿಂಗೆ ಬಾರ, ನಂಗೆ ಹೋಗಬೇಡ. ನಿಂಗ ಕ್ಯಾಮ್ರಾಮನ್ ಹಿಂಗೆ ನಿಂಗೆ ಅಳಿಬಿಟ್ರೆ. ಇಲ್ಲಿ ನೋಡಿ, ಇಲ್ಲಿ ಮಾಡಿ ಇಲ್ಲಿ. ಏಯ್ ನಡೆಯತ್ತ ಅಲ್ಲಿ ಅನ್ನೋದಿಗೆ ಮುಳ್ಳು ಕೊಲ ಕಾವಡಿಗೆ ಅಲ್ಲಿ.
ಹ್ಞೂ ಹಾಂ.
ಅಪ್ಪ ನೀರಪ್ಪ, ಇದು ಒಳ್ಳೆ ಮುಳ್ಳಿದು.
ಹ್ಞೂ.
ಯಾಕೆ ವರ್ಕೌಟ್ ಆಗಲ್ಲೇ ನೋಡಿ. ಇದು ನಿಂಗೆ ಬಿಟ್ಟೊಟ್ಟು ಇಲ್ಲಿ ಮೇಲೆ ತೊಡ್ರತ್ತು. ಅರೆ ಹೇಳ್ಕೊತೀನಿ ನಿಂಗೆ ನಿಲ್ಲು. ಅರೆ ಅರೆ ಅಮ್ಮ ಸ್ವಾಮಿ, ಬಾ ಈಗ ಹಂಗೆ ಬಾ. ಇವನ್ ಜೊತೆ ಬಂದ್ರೆ ಆಗಲ್ಲ. ಬಾಲಿ ಸೈ ಹಾ ಮತ್ತೆ ಮತ್ತೆ ಬಲ್ಲಿ ನೋಡಿ, ಈ ಥರ ಎಲ್ಲ ಇರ್ತಾರೆ ನಮ್ಮ ಆನೆಗಳು. ನೋಡಿ ಯಾವ ಥರ ಇದೆ ಅಂದರೆ ಈ ಥರ Trench ಒಳಗೆಲ್ಲ ಮೇಯ್ಕೊಂಡು ಸುತ್ತಾಡೋದು. ಲಾ ಯಾರೂ ಗೊತ್ತಾಗಲ್ಲ. ಬಲ್ಲಿ ಎಲ್ಲಿ ಹಿಡ್ದ ಅಂತ ತೋರ್ಸೋಣ ನಾನು ನಿಮಗೆ. ನೋಡಿ, ಓಹೋ, ಸಣ್ಣ ಮರಿ ಥರ. ಏನಕ್ಕಂದ್ರೆ ಟ್ರಂಚಲ್ಲಿ ಆನೆಗಳು ಈಗ ನಮ್ಮ ಆನೆ Trench ಒಳಗಡೆ ಹೋಗಿದೆ ಅಂದರೆ ತುಂಬ ಬಿಸಿಲು, ಈ ಟ್ರಂಚಲ್ಲಿ ತುಂಬ ತಂಪುಗಳಿದೆ, ಆ ಕಾರಣಕ್ಕೆ ಹೋಗ್ತಾ ಹೋಗಿದೆ. ಬಾ, ಆ ಕಾರಣಕ್ಕೆ ಈ Trench ಒಳಗಡೆ ಮೇಯ್ಕೊಂಡು ಹಂಗೆ ಸುತ್ತಾಡ್ಕೊಂಡು ಹೋಗಿದೆ. ಇಲ್ಲಿ ಯಾವ ಥರ ಯಾವ ಯಾವ ಪಾಯಿಂಟಲ್ಲಿ ಹತ್ತಿದೆ ನೋಡೋಣ. ಬಾಲಿ, ನಾವು ಸೊಪ್ಪು ಕಡಿತಾ ಇದ್ದ. ಬಾಲಿ ಬಾ. ಮತ್ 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 ಆಡಿದ್ರೆ ಅವ್ನು ಕಟ್ ಮಾಡಿದ್ದಾನೆ ಬಾರ್ನ. ಬಾಲಿ ಮತ್. ಕಾಡಲ್ಲಿ ಮೇಯ್ ಅಂದ್ರೆ ಇವನು Trench ಒಳಗಡೆ ಮೇಯ್ತಾವನಲ್ಲಪ್ಪ. ಇದೇ ಪಾಯಿಂಟಲ್ಲಿ ಇಳ್ಕೊಂಡು ಹೋಗಿದ್ದಾನೆ ನೋಡಿ. ಇವ್ನು ಹೆಂಗೆ ಹತ್ತಾನೆ ಅನ್ನೋದು ಈಗ ಗೊತ್ತಾಗ್ತದೆ. ಈಗ ಬನ್ನಿ ಬಾಲಿ ಮತ್ತೆ ಮತ್ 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 ಲಾ ಬಾಲಿ ಆನೆ. ಯಾವ ಥರ ಹತ್ತಾನೆ ಅನ್ನೋದನ್ನ ಇವಾಗ ನಾವು ರಿಯಲ್ ಆಗಿ ನೀಟಾಗಿ ನಿಮಗೆ ತೋರ್ಸೋಣ. ಆನೆಗಳು ಹೇಗೆ ಹತ್ತುವುದು, ಈ ಟ್ರಂಚಲ್ಲೆಲ್ಲ ಹೇಗೆ ಹತ್ತದೆ ಆನೆ ಅಂತ ಈಗ ಗೊತ್ತಾಗುತ್ತೆ. ಬಾಲಿ ಬಾಲಿ ಮತ್ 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 ಆನೆ ಅಪ್ಪನ ಮತ್ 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 ಲಾ ಲಾ ಮತ್ ಮತ್ ಕಾವಡಿಗ ನೋಡ್ನಲ್ಲಿ ನಿದ್ದೆ ಮಾಡ್ತದೆ ಈಗ ಆನೆ.
ಬಾಲಿ ಹತ್ ಹತ್. ಚಂದ್ರ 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 ಚಂದ್ರ. ದೊರೆ. ಬಾಲಿ ಹತ್ ಹಾ. ಆನೆ ಹೆಂಗೆ ಹತ್ತನಿಗೆ ಗೊತ್ತಾಗುತ್ತೆ. ಮತ್ತೆ ಮತ್ತೆ ಲಾ ಹಾ ಮತ್ತೆ ಮತ್ ಮತ್ತೆ ಮತ್ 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 ಮತ್ತೆ ಅದ್ಯಾಕ ನೀವೇ ಬಂದು ಸಿಕ್ಕಿರೋದು. ಈಗ ಹೆಂಗೆ ಹತ್ತಿದೆ, ಈಗ ಕಾಡಾನೆಗಳು ಹೆಂಗೆ ಹತ್ಕೊಂಡು ಹೋಗ್ತಾ ಇದೆ ಅಂತ ಇವಾಗ ಇದ್ರಲ್ಲಿ ನೋಡ್ಬೋದು, ನೋಡ್ತಾ ಇರ್ಬೋದು ಯಾವ ಥರ ಹತ್ತಾ ಇದೆ ಅಂದರೆ ಟ್ರಂಚನ್ನ ಅಷ್ಟು ಈಸಿಯಾಗಿ ಹತ್ತಾ ಇದೆ. ಏನೋ ಒಂದು ಸಣ್ಣ ಇದು ಹತ್ತಂಗೆ 10-15 ಅಡಿ ಇರೋ ಟ್ರಂಚನ್ನ ಆನೆ ಯಾವ ಥರ ನಿಂತ್ಕೊಂಡಿದೆ ಅಂದರೆ ಒಳ್ಳೆ ಸರ್ಕಸ್ ಥರ ನಿಂತ್ಕೊಂಡಿದೆ ನೋಡಿ. ಯಾವ ಥರ ಹತ್ತಾ ಇದೆ ಅಂದರೆ ನೋಡಿದ್ರೆ ಭಯ ಆಗ್ತಾ ಇದೆ ನೋಡಿ. ಎಷ್ಟು ಈಸಿಯಾಗಿ ಹತ್ತು ಬಿಡ್ತು ಆನೆ. ನಾವೇ ಹತ್ತಕ್ಕೆ ತುಂಬ ಕಷ್ಟ ಬೇಕಾಗುತ್ತೆ ಅಲ್ಲ. ಚ ಚ ಚ ದಚ್ಚೆ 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 ಲಾ ಚಲ ಲಾ ಚ ಚ ಚ ಸರಕ್ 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 ಸರಕ್. ಅರೆ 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 ಅರೆ. ಇವಾಗ ನನಗೆ ಏರ್ನಾಗಿಲ್ಲ, ಅವನ ಬಾಲನೇ ಗ್ರಿಪ್. ಇವಾಗ ಅವನ ಬಾಲನೇ ಹಿಡ್ಕೊಂಡು ಹತ್ತಿರೋದು ಈ ದೊಡ್ಡ ಟ್ರಂಚನ್ನ. ಬಯ್ಯ ಬಲಿ ನೋಡಿದ್ರ ಇಷ್ಟೇ ಈಗಿನ ವಿಡಿಯೋ. ನಮ್ಮ ಆನೆ ಏನು ಮಾಡಿತ್ತು ಏನಂತ ಗೊತ್ತಾಯ್ತಲ್ಲ. ಈ ಟ್ರಂಚಲ್ಲಿ ಆರಾಮಾಗಿ ನುಗ್ಕೊಂಡು ಬಿದ್ದು ಎದ್ದು ಅಷ್ಟು ಈಸಿಯಾಗಿ ಬಂದವನೇ ನೋಡಿ. ಅಷ್ಟೇ, ಮತ್ತೆ ಸಿಗೋಣ.